ಇಷ್ಟಪಡ್ತೀನಿ. ಸೊ ಈ ಮೂವಿಯಿಂದ ಫಸ್ಟ್ ಮೇಜರ್ ನಿಮಗೆ ಮೆಸೇಜ್ ಸಿಗೋದೇ ಇದು. ಸೊ ಎಫರ್ಟ್ಸ್ ಹಾಕಿ ಓದಿ, ಸ್ವಲ್ಪ ಎಫರ್ಟ್ಸ್ ಹಾಕಿ ಓದಿ. ಸೊ ನಿಮ್ಮ ಫ್ಯೂಚರ್ ಇನ್ನೂ ಚೆನ್ನಾಗಿರುತ್ತೆ, ಬೇಗ ಕೆಲಸ ಸಿಗುತ್ತೆ, ನಿಮ್ಗೆ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದೆಲ್ಲ ಆಗುತ್ತೆ. ಆ ವಯಸ್ಸೇ ಹಾಗೆ ಒಂಚೂರು ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಅನ್ಸುತ್ತೆ ಅಯ್ಯೋ ಕಷ್ಟ ಯಾರು ಓದ್ತಾರಪ್ಪ ಅಂತ ಅನ್ಸುತ್ತೆ. ಬಟ್ ಇಲ್ಲ, ಒಂದು ಸ್ವಲ್ಪ ಎಫರ್ಟ್ಸ್ ಹಾಕಿದ್ರೆ ಖಂಡಿತ ಎಲ್ರಿಗೂ ಆಗುತ್ತೆ, ಇಂಪಾಸಿಬಲ್ ಅಂತ ಇಲ್ಲ. ಇವಾಗ ಯಾರು ಬ್ಯಾಕ್ ಬೆಂಚಸ್ ಅಂತ ಇರ್ತಾರೆ, ಏನು ನಾವು ಐದು ಮಾರ್ಕ್ಸ್ ತೊಗೊಳ್ಳೋರು, ಆರು ಮಾರ್ಕ್ಸ್ ತೊಗೊಳ್ಳೋರು, ಅವ್ರಿಗೂ ಸಾಧ್ಯ ಇದೆ. ಆಬ್ವಿಯಸ್ಲಿ ನಾವೆಲ್ಲ ಮನುಷ್ಯರೇ, ಒಂದು ಸ್ವಲ್ಪ ನಮ್ಮ ಇಂಟೆಲಿಜೆನ್ಸ್ನ ಚಾನಲೈಸ್ ಮಾಡಬೇಕಷ್ಟೇ. ಹಾಗೆ ಮಾಡಿದಾಗ ಎಲ್ರಿಗೂ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಇನ್ನೇನು ನಾಳೆ weekend, Saturday Sunday. So I T ಎಂಪ್ಲಾಯಿಗಳು free ಇರ್ತಾರೆ, ಆಮೇಲೆ ಸ್ಟೂಡೆಂಟ್ಸು ಫ್ರೀ ಇರ್ತಾರೆ ಸಂಡೇ ಹೊತ್ತೆ. ಸೊ ಅವ್ರಿಗೆಲ್ಲ ಈ ಸಿನಿಮಾ ನೋಡೋಕೆ ಬರೋಕ್ಕೆ ಏನಂತ ಆಹ್ವಾನ ಕೊಡ್ತೀರಾ ಅಂತ?
ಓಕೆ, ಅವ್ರಿಗೆ ಎಲ್ಲ I T employees, students ಎಲ್ರಿಗೂ ಒಂದು ಮೆಸೇಜ್ ಸಿಗುತ್ತೆ ಇದರಿಂದ. ನಿಮಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಅದರಿಂದ ನಿಮಗೆ ಕಲಿಯೋಕ್ಕೆ ಸಾಕಷ್ಟು ಇದೆ. It is not only about education ಅಂತನೋ ಕೆಲಸ ಅಂತನೋ ಅಲ್ಲ, ಅಥವಾ ಚೈಲ್ಡ್ಹುಡ್ ಕಾಲೇಜ್ಹುಡ್ ಅಂತನೂ ಅಲ್ಲ. ಬಟ್ ನಮ್ಮನ್ನು ನಮ್ಮ ಲೈಫ್ನ ನಾವು ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋದು ನೀವು ಅರ್ಥಕೊಳ್ತೀರ. ಅದು ಇಲ್ಲಿ ಹೇಳ್ಕೊಟ್ಟಿಲ್ಲ ನಿಮಗೆ, ಆದರೆ ಏನು ಮಾಡಬಾರ್ದು ಅಂತ ಗೊತ್ತಾಗುತ್ತೆ, ಇಲ್ಲಿ ಏನು ಮಾಡಿದಾರೋ ಅದನ್ನು ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ movie ಬಂದು ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಪ್ರಾಬಬ್ಲಿ ಕೆಲವೊಬ್ರಿಗೆ ಅರ್ಥ ಆಗಿರಲ್ಲ ಏನು ಮಾಡಬೇಕು, ಇನ್ನು ಕನ್ಫ್ಯೂಷನ್ ಝೋನಲ್ಲೇ ಇರ್ತಾರೆ ತುಂಬ ಜನ. ಈಗಿನ ಯಂಗ್ಸ್ಟರ್ಸ್ ಪ್ರಾಬ್ಲಮ್ ಅದು, ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದ್ರಲ್ಲೇ ಇರ್ತಾರೆ, ಅದರಲ್ಲೇ ಎಷ್ಟೊಂದು ಟೈಮ್ ಕಳೆದ್ಬಿಡ್ತಾರೆ.
ಬಂದು ಸಿನಿಮಾದಲ್ಲಿ ನಾನು ನೋಡಿ ತುಂಬ ನಗ್ದೆ, ಮಜಾ ಮಾಡಿದೆ ಅಂತ ಒಂದು ಹಾನೆಸ್ಟ್ review ಕೊಡ್ತಿದ್ದಾರಲ್ಲ sir, that is like more than anything. ನಮ್ಮೂರು ಬಂದು ಅರಸೀಕೆರೆ ಮತ್ತು ತಿಪಟೂರು. ಅಲ್ಲಿನ ಜನ ನನಗೆ ಇನ್ಸ್ಪಿರೇಷನ್ ಬಂದು ಡಾಲಿ ಧನಂಜಯ ಸರ್ ಅವರು. ಯಾಕೆಂದರೆ ಅವ್ರ ಊರಿಂದ ನಾನು ಕೂಡ ಬಂದು ಅವರು ನೋಡಿ ಇನ್ಸ್ಪೈರ್ ಆಗಿ, ಇನ್ಫ್ಲೂಯೆನ್ಸ್ ಆಗಿ, ಇದು ಒಂದು ತುಂಬ ದೊಡ್ಡ ಹೆಮ್ಮೆ ವಿಷಯ. ಆ್ಯಂಡ್ ಇಡೀ ಥಿಯೇಟ್ರು ತುಂಬ ಜನ ಶಿಳ್ಳೆ ಚಪ್ಪಾಳೆ, ಆ ಕಾಮಿಡಿನ ಅವ್ರು ಎಂಜಾಯ್ ಮಾಡ್ತಿರೋ ವೇ ಇದೆಯಲ್ಲ, ಲೈಕ್ ಗೂಸ್ ಬಂಪ್ಸ್ ಮೂಮೆಂಟ್. ನಾನು ಇಡೀ ಸಿನಿಮಾ ಎಲ್ಲೂ ಕೂತ್ಕೊಂಡು ನಾನು ಸಿನಿಮಾ ನೋಡಿಲ್ಲ, ನಾನು ಜನರನ್ನೇ ನೋಡ್ತಿದ್ದೀನಿ. ಅವ್ರ ರೆಸ್ಪಾನ್ಸ್ ಹೆಂಗಿದೆ, ಅವ್ರು ನಿಜವಾಗ್ಲೂ ಸಿನಿಮಾನ ಇಷ್ಟಪಡ್ತಿದ್ದಾರಾ, ಮತ್ತಷ್ಟು ಜನರುಗಳಿಗೆ ಹೋಗಿ ಹೇಳ್ತಾರಾ ಅಂತ ಅವ್ರ ರೆಸ್ಪಾನ್ಸ್ ನೋಡಿ ನನಗೆ ಇವಾಗ I am so sure that ಅವ್ರು ಹೋಗಿ ಇನ್ನ ಒಬ್ಬೊಬ್ರು ಹೋಗಿ ಹತ್ತು ಜನ ಇಪ್ಪತ್ತು ಜನ ಅವ್ರ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅವ್ರು ಡೆಫಿನೆಟ್ಲಿ ಹೇಳೇ ಹೇಳ್ತಾರೆ, ಅವ್ರನ್ನೆಲ್ಲ ಥಿಯೇಟ್ರಿಗೆ ಬಂದೇ ಬರ್ತಾರೆ ಅನ್ನೋ ಸ್ಟ್ರಾಂಗ್ ನಂಬಿಕೆ ಇದೆ. So I want all them to come to the theatres and watch our cinema. Thank you.
Super.
Madam.